ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಗಾದಿಯ ವಿಚಾರವಾಗಿ ನಡೀತಾ ಇರುವಂತಹ ಹಗ್ಗ ಜಗ್ಗಾಟದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇವತ್ತು ಬೆಳಗ್ಗೆ ಸಹ ಒಂದು ವಿಡಿಯೋವನ್ನು ಮಾಡಿದ್ದೆ, ಅಮಿತ್ ಶಾ ಎಂಟ್ರಿಯ ಬಗ್ಗೆ ಅದರೆಲ್ಲ ವಿವರಿಸುವಂತಹ ಪ್ರಯತ್ನ ಮಾಡಿದ್ದೆ. ಆಪರೇಷನ್ DK Shivakumar ಅಂತ ಒಂದು ಪ್ರಯತ್ನ ನಡೆದಿದೆ, 45 MLAಗಳ ಕತೆ ಓಡ್ತಿದೆ, ಅದರ ಬಗ್ಗೆಯೂ ಸಹ ಒಂದಷ್ಟು ವಿವರಗಳನ್ನು ಕೊಟ್ಟಿದ್ದೆ. ಆ ವಿಡಿಯೋವನ್ನು ನೀವು ಇವತ್ತು ಬೆಳಗ್ಗೆ ಹಾಕಿರೋ ವಿಡಿಯೋವನ್ನು ನೋಡಿದ್ರೆ ಸಂಪೂರ್ಣ ವಿವರಗಳು ಸಿಗ್ತವೆ. ಈಗ ಬರ್ತಿರುವಂತಹ ವಿಷಯ ಇನ್ನೊಂದು ಸುದ್ದಿ ಏನು ಅಂದರೆ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿ ಮಾಡಿರುವಂತಹ ಸಿದ್ದರಾಮಯ್ಯನವರು ತುಂಬ ದೊಡ್ಡ ಮಟ್ಟದಲ್ಲಿ ಬೇಸರವನ್ನು ಹೊರಹಾಕಿದ್ದಾರೆ ಮತ್ತು ಒಂದು ಎಚ್ಚರಿಕೆಯನ್ನು ಸಹ ಹೈಕಮಾಂಡ್ಗೆ ರವಾನಿಸಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಮೂಲಕ. ಏನದು ಅಂತಂದ್ರೆ, ಈಗ ನಡೀತಿರುವಂತಹ ಬೆಳವಣಿಗೆಗಳಿದೆಯಲ್ಲ, ಇದರಿಂದ ನನ್ನ ಇಮೇಜ್, ನನ್ನ ಪೊಲಿಟಿಕಲ್ ಇಮೇಜ್ ಡ್ಯಾಮೇಜ್ ಆಗ್ತಾ ಇದೆ. ನಾನು ಮಾತು ತಪ್ಪಿದ ಮನುಷ್ಯ ಅನ್ನುವ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನಗಳು ನಡೀತಾ ಇದೆ, ನನ್ನ ಬಗ್ಗೆ ಅಪಪ್ರಚಾರ ನಡೀತಾ ಇದೆ, ನನ್ನ ಇಮೇಜ್ಗೆ ಧಕ್ಕೆ ಆಗ್ತಿದೆ. ನನ್ನ ಇಮೇಜ್ ಮಾತ್ರ ಅಲ್ಲ, ಪಕ್ಷದ ಇಮೇಜ್ಗೂ ಸಹ ಧಕ್ಕೆಯಾಗ್ತಾ ಇದೆ. ಇದನ್ನ ಆದಷ್ಟು ಬೇಗ ಬಗೆಹರಿಸಿ ಒಂದು ವಿರಾಮ ಇಡಿ, ಪೂರ್ಣ ವಿರಾಮ ಇಡಿ, ಇನ್ನು ಮುಂದಕ್ಕೆ ಇದು ಚರ್ಚೆಗಳು ಆಗದಂತೆ ಮಾಡಿ ಅನ್ನುವಂಥದ್ದನ್ನ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸಿದ್ದರಾಮಯ್ಯನವರು ಎಚ್ಚರಿಕೆಯ ರೂಪದಲ್ಲಿ ಬಹಳ ಬೇಸರದಲ್ಲಿ ಹೇಳಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು, ನಾನು ರಾಹುಲ್ ಗಾಂಧಿ ಅವರ ಬಳಿ ಮಾತನಾಡಿ ಆ ನಂತರ ಏನು ಕ್ರಮ ಕೈಗೊಳ್ಳಬೇಕು ಅದರ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಇನ್ನು ಕಾಂಗ್ರೆಸ್ಗೆ ಉಳಿದಿರುವಂತಹ ಮಾರ್ಗ ಏನು ಅಂದ್ರೆ, DK Shivakumar ಅವರನ್ನ ಕರೆಸಿ ದೆಹಲಿಗೆ ರಾಹುಲ್ ಗಾಂಧಿ ಅವರ ಮುಂದೆ ಕೂರಿಸಿ ಅವರನ್ನ ಮನವೊಲಿಸುವುದೊಂದೇ ದಾರಿ ಉಳಿದಿರುವಂತಹದ್ದು. ಇಲ್ಲದೆ ಹೋದರೆ ಈ ಹಗ್ಗ ಜಗ್ಗಾಟ, ಈ ಒಂದು ಕೋಲ್ಡ್ ವಾರ್ ಏನಿದೆ, ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗುವ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ಅದು ಕಾಂಗ್ರೆಸ್ಗೆ ದೊಡ್ಡ ಡ್ಯಾಮೇಜ್ ಮಾಡುತ್ತೆ ಅನ್ನುವಂತಹದ್ದು ಕಾಂಗ್ರೆಸ್ನ ಹಿರಿಯ ನಾಯಕರೇ ಹೇಳ್ತಿರುವಂತಹ ವಿಚಾರ. ಇನ್ನು ಈ ಕಡೆ DK Shivakumar ಅವರ ಏನು ಒಂದಷ್ಟು ಗುಂಪು, ಬಣ ಅಂತ ಏನು ಕರಿತೀರಿ, ಅವರ ಪ್ರಯತ್ನಗಳು ನಿರಂತರವಾಗಿ ನಡೀತಾನೆ ಇದೆ. ದೆಹಲಿಗೆ ಹೋಗಿ ಅಲ್ಲಿ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ, ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತಹ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ. ಇದರ ನಡುವೆ ಮಲ್ಲಿಕಾರ್ಜುನ ಖರ್ಗೆ ಅವರು ತಮ್ಮ ನಿವಾಸದ ಬಳಿ ನಿಂತಿದ್ದಂತಹ, ಕಾಯ್ತಾ ಇದ್ದಂತಹ ಪತ್ರಕರ್ತರನ್ನು ಉದ್ದೇಶಿಸಿ ಮಾತನಾಡಿ, ನಿಮಗೆ ಯಾವುದೇ ಅಪ್ಡೇಟು ಇಲ್ಲಿ ಸಿಗಲ್ಲ, ಎಲ್ಲವೂ ಸಹ ದೆಹಲಿಯಲ್ಲೇ ನಡೆಯುತ್ತೆ ಅನ್ನುವಾಗ ಒಂದು ಸೆಂಟೆನ್ಸ್ ಅನ್ನ ಬಳಸಿದ್ರು.
ಎಲ್ಲವನ್ನೂ ಸಹ ಹೈಕಮಾಂಡ್ ನಿರ್ಧರಿಸುತ್ತೆ ಅಂತ. ಹೈಕಮಾಂಡ್ ಇವರೇ, ಆಕ್ಚುಲಿ ಇವರು ರಾಷ್ಟ್ರೀಯ ಅಧ್ಯಕ್ಷರು. ಆದರೂ ಸಹ ಅಂತಿಮ ನಿರ್ಧಾರ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮತ್ತು ಒಂದು ಮಟ್ಟಕ್ಕೆ ಪ್ರಿಯಾಂಕಾ ಗಾಂಧಿ ಅವರೇ ಮಾಡ್ತಾರೆ ಅನ್ನುವ ಸೂಚನೆಯನ್ನ ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಪಷ್ಟವಾಗಿ ಕೊಟ್ಟಿದ್ದಾಯಿತು. ಅದರ ಅರ್ಥ ಏನು? ಈಗ ಸಿದ್ದರಾಮಯ್ಯನವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿ ಮಾಡಿ ಕೊಟ್ಟಿರುವಂತಹ ಮನವಿ ಅಥವಾ ಎಚ್ಚರಿಕೆ ರೂಪದಂತಹ ಒಂದು ಹೇಳಿಕೆ ಏನಿದೆ, ದೂರೇನಿದೆ, ನನ್ನ ಇಮೇಜ್ಗೆ ಧಕ್ಕೆ ಆಗ್ತಿದೆ, ಕಾಂಗ್ರೆಸ್ ಪಕ್ಷದ ಇಮೇಜ್ಗೆ ಧಕ್ಕೆ ಆಗ್ತಿದೆ, ಆದಷ್ಟು ಬೇಗ ಇದನ್ನು ಪರಿಹರಿಸಿ ಬಿಟ್ಟುಬಿಡಿ ಅಂತ. ಅದು ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಕೈಯಲ್ಲಿ ನಿಭಾಯಿಸಲಾರದ ಅಥವಾ ಪರಿಹರಿಸಲಾಗದ ಸಮಸ್ಯೆ ಅಥವಾ ಒಂದು ಪರಿಸ್ಥಿತಿ ಅನ್ನೋದು ಮಲ್ಲಿಕಾರ್ಜುನ ಖರ್ಗೆ ಅವರು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳುವ ಮೂಲಕ ಕೈ ಚೆಲ್ಲಿದಂತೆ ಕಾಣ್ತಾ ಇದೆ. ಇನ್ನು ಒಂದಷ್ಟು ಬೇರೆ ಮಾಹಿತಿಗಳು ಸಹ ಬರ್ತಾ ಇದೆ. ಒಬ್ಬೊಬ್ಬರು ಒಂದೊಂದು ಹೇಳ್ತಿದ್ದಾರೆ. ಸಿದ್ದರಾಮಯ್ಯನವರು DK Shivakumar ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ ಮಾತು ಕೊಟ್ಟಿದ್ರು, 30 ತಿಂಗಳ ನಂತರ ನಾನು ಅಧಿಕಾರ ಹಸ್ತಾಂತರ ಮಾಡ್ತೀನಿ ಅಂತ. ಆದರೆ ಈಗ ಮಾಡುವುದಿಲ್ಲ ಅಂತ ಹಠ ಹಿಡಿದು ಕೂತಿದ್ದಾರೆ ಅನ್ನುವಂಥದ್ದು ಕೆಲವರು ಹೇಳ್ತಿರುವಂತಹ ವಿಚಾರ. ಅದೆಷ್ಟು ನಿಜ ಸುಳ್ಳು ಗೊತ್ತಿಲ್ಲ, ಅದು ಹೈಕಮಾಂಡ್ ಗೊತ್ತಿರಬೇಕು, ಸಿದ್ದರಾಮಯ್ಯನವ್ರು ಗೊತ್ತಿರಬೇಕು, DK Shivakumar ಅವರು ಗೊತ್ತಿರಬೇಕು. ಬಟ್ ಇಂತಹದ್ದೊಂದು ಚರ್ಚೆಗಳಂತೂ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದರ ಜೊತೆಗೆ ನಾನು ಬೆಳಗಿನ ವಿಡಿಯೋದಲ್ಲಿ ನಿಮಗೆ ಹೇಳಿರುವಂತೆ ಅಮಿತ್ ಶಾ ಒಂದು ಪ್ರಯತ್ನವನ್ನ ಮಾಡಿದ್ರು. ಸುಮಾರು 45 ಜನ MLA ಏನಾದರೂ DK Shivakumar ಪರ ನಿಲ್ಲೋದಾದ್ರೆ, ಆ ನಂಬರ್ ಕೊಟ್ಟಿದ್ದು DK Shivakumar ಅಂತ ಹೇಳಲಾಗ್ತಿದೆ, ಪರ ನಿಲ್ಲೋದಾದ್ರೆ ಒಂದು ಆಪರೇಷನ್ ಕಮಲ ಮಾಡೇ ಬಿಡೋಣ ಅಂತ. ಬಟ್ ಹಾಗಾಗ್ಲಿಲ್ಲ. ಹಾಗಂತ ಅಮಿತ್ ಶಾ ಸುಮ್ಮನೆ ಕೂರುವಂತಹ ಮನುಷ್ಯ ಅಂತೂ ಅಲ್ವೇ ಅಲ್ಲ. ಸೊ ಬೇರೆ ಏನಾದರೂ ಮಾಡೋಣ, ಈ ಸರ್ಕಾರವನ್ನ ಒಂದು ಗತಿ ಕಾಣಿಸೋಣ ಅನ್ನುವಂಥ ನಿರ್ಧಾರಕ್ಕೆ ಅಮಿತ್ ಶಾ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿಯೇ ರಾಜ್ಯದ ಬಿಜೆಪಿ ನಾಯಕರಿಗೆ ಅಮಿತ್ ಶಾ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಮಾರ್ಚ್ ಏಪ್ರಿಲ್ ಆ ಹೊತ್ತಿನಲ್ಲಿ ಕರ್ನಾಟಕದಲ್ಲಿ ಮಧ್ಯಂತರ ಚುನಾವಣೆ ಇರುವ ಎಲ್ಲ ಸಾಧ್ಯತೆ ಇದೆ, ನೀವು ಚುನಾವಣೆಗಳಿಗೆ ಸಿದ್ಧರಾಗಿರಿ ಅಂತ. ಅದರ ಅರ್ಥ ಏನು? ಸರ್ಕಾರವನ್ನು ಕೆಡವೋದೇನೆ. ಅಮಿತ್ ಶಾ ಅದಕ್ಕೆ ಫೇಮಸ್, ಅಮಿತ್ ಶಾ ಅದಕ್ಕೆ ಫೇಮಸ್. ಸರ್ಕಾರಗಳನ್ನ ಕೆಡವೋದ್ರಲ್ಲಿ ಅಮಿತ್ ಶಾ ಎತ್ತಿದ ಕೈ ನಂಬರ್ 1. ಸೊ ಅದೊಂದು ಸೂಚನೆಯನ್ನ ರಾಜ್ಯದ ನಾಯಕರಿಗೆ ಕೊಟ್ಟಿರುವಂಥದ್ದು ಸಹ, ಅದು ಸಹ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಸೊ ಎಲ್ಲ ಆ್ಯಂಗಲ್ನಲ್ಲಿಯೂ ಸಹ ಚರ್ಚೆ ಆಗ್ತಿದೆ. ಎಲ್ಲಿಯವರೆಗೆ ಸಂಪುಟ ವಿಸ್ತರಣೆ ಆಗೋದಿಲ್ವೋ ಅಲ್ಲಿಯವರೆಗೆ ಈ ಚರ್ಚೆಗಳು ನಡೀತಾನೆ ಇರ್ತವೆ. ಪತ್ರಕರ್ತರು ಕೇಳಿದಾಗೆಲ್ಲ DK Shivakumar ಹೇಳಿಕೆ ಬರುತ್ತೆ, ಸಿದ್ದರಾಮಯ್ಯ ಹೇಳಿಕೆ ಬರುತ್ತೆ. ಕೊನೆಯದಾಗಿ ಈಗ ಸಿದ್ದರಾಮಯ್ಯನವರು ಹೇಳ್ತಿರುವಂತಹದ್ದು ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ, ಹೈಕಮಾಂಡ್ಗೂ ಸ್ಪಷ್ಟಪಡಿಸಿದ್ದಾರೆ, ರಾಜ್ಯದ ಜನತೆಗೂ ಸ್ಪಷ್ಟಪಡಿಸಿದ್ದಾರೆ. ನಾನೇ 5 ವರ್ಷ ಮುಖ್ಯಮಂತ್ರಿ, ನಾನು ಬಿಟ್ಕೊಡೋ ಮಾತೇ ಇಲ್ಲ.
ಅದನ್ನಂತೂ ಸ್ಪಷ್ಟಪಡಿಸಿದ್ದಾರೆ. ಅಲ್ಲಿಯವರೆಗೆ ಒಂದು ಕ್ಲಾರಿಟಿ ಇದೆ, ಆದರೆ ಮುಂದೇನಾಗುತ್ತೆ ಅದರ ಬಗ್ಗೆ ಕ್ಲಾರಿಟಿ ಇಲ್ಲ. ಅದಕ್ಕೆ ನಾವು ವೇಟ್ ಮಾಡಲೇಬೇಕು, ನೋಡೋಣ ಏನಾಗುತ್ತೆ ಅಂತ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.